ಹಾಗಾಗಿ ನಮ್ಮ ಸರ್ಕಾರ ಇದ್ದಂಥ ಕಾಲದಲ್ಲಿ ನಾವು B L A B L O ಅಂತ ನೀವೆಲ್ಲ ಹೇಳ್ತಾ ಇದ್ರಿ. ಬಿ ಎಲ್ ಒ ಅಲ್ಲ, ಅದು B L A. Booth level agent ಅಂದರೆ ನಾವು ಮಾಡ್ತೀವಿ. ಅಂದರೆ ಪಾರ್ಟಿಯವರು, ಎಲ್ಲ ಪಾರ್ಟಿಯವ್ರಿಗೂ ರಿಜಿಸ್ಟರ್ಡ್ ನ್ಯಾಷನಲಿಸ್ಟ್ ಪಾರ್ಟಿ ಇವ್ರುಗಳಿಗೆಲ್ಲ ಅಧಿಕಾರ ಇರುತ್ತೆ ಬಿ ಎಲ್ ಎ ಅಪಾಯಿಂಟ್ ಮಾಡೋಕ್ಕೆ, ಪ್ರತಿ ಬೂತ್ಗೆ ಒಬ್ಬೊಬ್ಬರಿಗೆ. ಬಿ ಎಲ್ ಒ ಅಪಾಯಿಂಟ್ ಮಾಡೋದು ಆಫೀಸರ್ಸ್ ಮಾಡ್ತಾರೆ. ಬಿ ಎಲ್ ಎ ನಮ್ಮವನು ಇರ್ತಾನಲ್ಲ, ಅವನು ಅದನ್ನು ಇವರು ಡ್ರಾಫ್ಟ್ ವೋಟರ್ಸ್ ಲಿಸ್ಟನ್ನು ಪಬ್ಲಿಷ್ ಮಾಡಿದಾಗ ನೋಡಬೇಕಿತ್ತು ಅವನು. ಈಗ ನಾವೆಲ್ಲ ನಮ್ಮ ಕಾನ್ಸ್ಟಿಟ್ಯೂನ್ಸಿಗಳಲ್ಲಿ ನಾವೆಲ್ಲ ಬೂತಲ್ಲೂ ಕೂಡ ತರೆದು ನೋಡ್ತೀವಿ, ಮಾಡ್ತೀವಿ. ಈ ಸಿಟಿಗಳಲ್ಲಿ ಏನು ಕಷ್ಟ ಅಂತ ಹೇಳಿದ್ರೆ, ಈ ಹೊಸಬ್ರು ಸೇರ್ಕೊಂಡ್ಬಿಡ್ತಾರಲ್ಲ, ಯಾರು ಸೇರಿದ್ದಾರೆ ಏನು ಎತ್ತ ಅವ್ರು ಪತ್ತೆ ಮಾಡೋದೇ ಕಷ್ಟ. ಆದರೆ ಒಂದೊಂದು ಮನೆಗೆ ಸಣ್ಣ ಸಣ್ಣ ರೂಮ್ಗೆ ಅರವತ್ತು ಜನ ನೂರು ಜನ ಸೇರಿಸ್ಬಿಟ್ಟಿರ್ತಾರಲ್ಲ, ಅದನ್ನು ನಾವು ಸಂಶಯದ ಆಧಾರದ ಮೇಲೆ ಪರಿಶೀಲನೆ ಮಾಡಿ ಆಗಲೇ ಕೂಡ ನಾವು ಅದನ್ನು ಡಿಲೀಟ್ ಮಾಡಿಸ್ಬೇಕಾಗಿದ್ದಂಥ ಜವಾಬ್ದಾರಿ ಬಿ ಎಲ್ ಎಗಳದ್ದು ಇರ್ತದೆ. ಆ ಬಿ ಎಲ್ ಎಗಳು ಸರಿಯಾಗಿ ಕೆಲಸ ಮಾಡ್ತಾರಾ ಇಲ್ವಾ ಅನ್ನೋದು ನೋಡ್ತಕ್ಕಂಥದ್ದು ನಮ್ಮ ಪಕ್ಷ ಜಿಲ್ಲಾ ಕಾಂಗ್ರೆಸ್ ಇರುತ್ತೆ, ತಾಲೂಕು ಕಾಂಗ್ರೆಸ್, ಬ್ಲಾಕ್ ಕಾಂಗ್ರೆಸ್ ಇರ್ತವೆ. ಅವ್ರುಗಳು ಅಧ್ಯಕ್ಷಗಳು ಅವ್ರುಗಳು ಎಲ್ಲ ಸರಿಯಾಗಿ ಮುತುವರ್ಜಿ ವಹಿಸಿದ್ದಿದ್ರೆ ಆ ಒಂದು ಪ್ರಮಾದ ತಪ್ಪಿಸ್ಬೋದಾಗಿತ್ತು ಅಂತಕ್ಕಂಥದ್ದು.
Sir, cabinet reshuffle.
Cabinet ರೀಶಫಲ್ಲು ಸಿದ್ದರಾಮಯ್ಯನವರು ದೆಹಲಿಗೆ ಹೋಗಿ ಅವರು ದೆಹಲಿಯಿಂದ ಅಲ್ಲಿ ಅನುಮತಿ ತಗೊಂಡು ಮಾಡಬೇಕು. ಅವರು ಅವರು ಈಗಾಗಲೇ ಒಮ್ಮೆ ಕೇಳಿದ್ದಾರೆ. ಅವರಿಗೆ ಈ ಮಧ್ಯೆ ಇದೆಲ್ಲ ಗೊಂದಲ ಬಂದಿದ್ದರಿಂದ ಅದು ನಿಧಾನ ಆಗಿದೆ. ನೆಕ್ಸ್ಟು ಈಗ ಡಿಸೆಂಬರ್ ತಿಂಗಳು ಇಪ್ಪತ್ತೈದರ ಮೇಲೆ ಕ್ರಿಸ್ಮಸ್ ಎಲ್ಲ ಶುರುವಾಗ್ತದೆ. ಮತ್ತು ರಾಹುಲ್ ಗಾಂಧಿಯವರು ಅವೈಲಬಿಲಿಟಿನೂ ಕೂಡ ಕಡಿಮೆ ಇದೆ. ದೆಹಲಿಗೆ ಅವರು ರಾಹುಲ್ ಗಾಂಧಿ ಅವರನ್ನು ಭೇಟಿ ಮಾಡಿ ಬಂದ ನಂತರ ರೀಶಫಲ್ಲು ಮತ್ತೊಂದು ಮಗದೊಂದು ಏನೆಲ್ಲ ಇದ್ದಾವೆ ಅದನ್ನು ತೀರ್ಮಾನ ಮಾಡ್ತಾರೆ.
ಅದು ಜನವರಿ ಅರ್ಧಕ್ಕೆ, ಅಂದರೆ ಹದಿನೈದರ ನಂತರ ಸಂಕ್ರಾಂತಿಗೆ.
ಸಂಕ್ರಾಂತಿ.
ನನ್ನ ಪ್ರಕಾರ ಇವ್ರು ಯಾವತ್ತು ಹೋಗ್ತಾರೋ ಹೇಳೋಕ್ಕಾಗಲ್ಲ. ಇವರು ಈಗ ನೋಡಿ, ರಾಹುಲ್ ಗಾಂಧಿಯವರು ಅವರು ಈಗ ಬೇರೆ ಹೊರದೇಶದವರು ಬಂದಿರ್ಬೋದು ಇವತ್ತು ಅಂತ ಕಾಣಿಸ್ತಿದೆ. ಅವರು ನಾಳೆ ಇಪ್ಪತ್ತಾರು ಇಪ್ಪತ್ತೇಳು ಒಂದು ವರ್ಕಿಂಗ್ ಕಮಿಟಿ ಮೀಟಿಂಗ್ ಇದೆ, ಇಪ್ಪತ್ತಾರು ಅಥವಾ ಇಪ್ಪತ್ತೇಳು ಇದೆ. ಆ ವರ್ಕಿಂಗ್ ಕಮಿಟಿ ಮೀಟಿಂಗ್ ಮುಗಿದ ಮೇಲೆ ಮತ್ತೆ ಹೊರದೇಶದ ಯುರೋಪ್ ಪ್ರವಾಸಕ್ಕೆ ಹೋಗ್ತಾರೆ. ಹಾಗಾಗಿ ಅವರು ಬಂದ ಮೇಲೆ ಅವರ ಅವೈಲಬಿಲಿಟಿ ನೋಡಿ ಸಿದ್ದರಾಮಯ್ಯ ಸಮಯ ತಗೊಂಡು ಭೇಟಿ ಮಾಡಿ ಬಂದ ನಂತರ ರೀಶಫಲ್ಲ ಮತ್ತೇನೆಲ್ಲ ರಾಜಕೀಯ ಬೆಳವಣಿಗೆಗಳು ತೀರ್ಮಾನ ಆಗ್ತವೆ.
ಅಂದರೆ ಮಧ್ಯಭಾಗದಲ್ಲಿ, ಜನವರಿ ಮಧ್ಯಭಾಗದಲ್ಲಿ.
Sir, ಈಗ
ಅಥವಾ
ಅಲ್ಲಲ್ಲ, ಅವರು ಭೇಟಿ ಮಧ್ಯಭಾಗ ಆಗ್ತದೋ ಫೆಬ್ರವರಿ ಮಧ್ಯಭಾಗ ಆಗ್ತದೋ ಹೇಳೋಕ್ಕಾಗೋದಿಲ್ಲ.
ಸರ್, ನೀವೀಗ ಡಿ ಕೆ ಶಿವಕುಮಾರ್ ಅವ್ರನ್ನ ಭೇಟಿಯಾದ ಬಳಿಕ ಒಂದು ಚರ್ಚೆ ಇರುವಂಥದ್ದು, ಈ ಒಂದು ಭೇಟಿ ಬದಲಾವಣೆಯ ಮುನ್ಸೂಚನೆ, ಸಿ ಎಂ ಬದಲಾವಣೆಯ ಒಂದು ಮುನ್ಸೂಚನೆ, ಹಾಗಾಗಿ ಡಿ ಕೆ ಶಿವಕುಮಾರ್ ಭೇಟಿ ಆಗ್ತಿದ್ದಾರೆ, ರಾಜಣ್ಣ ಪದೇ ಪದೇ ಭೇಟಿ.
ಅದೆಲ್ಲ ಈಗ ನೋಡಿ, ಯಾವಾಗಲೂ ರಾಜಕಾರಣದಲ್ಲಿ ಯಾರೂ ಶಾಶ್ವತವಾಗಿ ಶತ್ರುಗಳಿರೋದಿಲ್ಲ, ಶಾಶ್ವತವಾಗಿ ಮಿತ್ರರು ಇರೋದಿಲ್ಲ. ಸೊ ರಾಜಕೀಯದಲ್ಲಿ ಫ್ಲೆಕ್ಸಿಬಿಲಿಟಿನೂ ಇರಬೇಕಾಗ್ತದೆ. ಹಾಗಾಗಿ ಅವರು ಈಗ ಎಲ್ಲರೂ ಕೂಡ ಭೇಟಿ, ನನ್ನೊಬ್ಬನ್ನೇ ಅಂತಲ್ಲ, ಎಲ್ಲರೂ ಕೂಡ ಯಾರೆಲ್ಲ ಸಿದ್ದರಾಮಯ್ಯನವರ ಬಣದಲ್ಲಿರ್ತಕ್ಕಂಥವ್ರು ಯಾರಿದ್ದಾರೆ, ಆದರೆ ಒಟ್ಟಾರೆ ಎಲ್ಲ ಕಾಂಗ್ರೆಸ್ ಬಣ, ಅದು ಇಟ್ಕೋಬೇಕು ಅದನ್ನು. ಈಗ ಬಣವಾರು ಮಾತಾಡೋವಾಗ ಶಿವಕುಮಾರ್ ಕಡೆ ಇರೋರು ಸ್ವಲ್ಪ ಜನ ಇದ್ದಾರೆ, ಈ ಕಡೆನೂ ಸ್ವಲ್ಪ ಜನ ಇದ್ದಾರೆ, ಹಿಂಗೆಲ್ಲ ಇರ್ತಾರೆ. ಬಣದ ರಾಜಕಾರಣದಲ್ಲಿ ಯಾರ್ಯಾರು ಎಲ್ಲೆಲ್ಲಿ ಗುರುತಿಸ್ಕೊಂಡಿರ್ತಾರೆ ಅವ್ರನ್ನೆಲ್ಲ ವಿಶ್ವಾಸಕ್ಕೆ ತಗೊಳ್ಳೋ ಅಂಥದ್ದು ಪ್ರಯತ್ನ ಮುಖಂಡರುಗಳು ಎಲ್ಲರೂ ಮಾಡ್ತಾರೆ. ಆ ಥರ ಶಿವ ಶಿವಕುಮಾರ್ ಅವ್ರದ್ದು ಮಾಡಿದ್ದಾರೆ.
ಶಿವಕುಮಾರ್ ಅವರು ನಿಮ್ಮ ಜೊತೆ ಏನು ಚರ್ಚೆ ಸರ್? ಏನು ವಿಚಾರಕ್ಕೆ ಭೇಟಿಯಾಗಿದ್ದು ಅಂತ?
ಚರ್ಚೆ ಪಕ್ಷದ ಸಂಘಟನೆ ಮಾಡ್ತಕ್ಕಂಥದ್ದು. ಈಗ ಸ್ಥಳೀಯ ಸಂಸ್ಥೆ ಚುನಾವಣೆಗಳು ಯಾವಾಗ ಬೇಕಾದರೂ ಮಾಡ್ಬೋದು. ಕಾರಣ ಏನಪ್ಪ ಅಂತ ಹೇಳಿದ್ರೆ, ಈಗ ಚುನಾವಣೆ ಮಾಡಿಲ್ಲ ಅಂತಲೇ ಸುಮಾರು ಸಾವಿರಾರು ಕೋಟಿ ಹಣ ಕೇಂದ್ರ ಸರ್ಕಾರ ಅದನ್ನು ಬಿಡುಗಡೆ ಮಾಡದೆ ಇದ್ದಾರೆ. ಈ ರೀತಿಯಲ್ಲಿ ರಾಜ್ಯ ಸರ್ಕಾರಕ್ಕೆ ಇಲ್ಲಿನ ಜನಗಳ ಅಭ್ಯುದಯಕ್ಕೆ ಬರ್ತಕ್ಕಂಥ ಕೇಂದ್ರ ಸರ್ಕಾರದ ಹಣ ಈ ಸ್ಥಳೀಯ ಸಂಸ್ಥೆಗಳ ಚುನಾವಣೆ ಮಾಡಿಲ್ಲ ಅನ್ನೋ ಕಾರಣಕ್ಕೆ ಏನು ನಿಲ್ಲಿಸಿದ್ದಾರೆ, ಅದರಿಂದ ಜನಗಳಿಗೆಲ್ಲ ತೊಂದರೆ ಆಗ್ತದೆ ಮತ್ತು ಗ್ರಾಮೀಣ ಭಾಗದ ಅಭಿವೃದ್ಧಿನೂ ಕೂಡ ಕುಂಠಿತ ಆಗ್ತದೆ. ಆ ದೃಷ್ಟಿಯಿಂದ ಆದಷ್ಟು ಜಾಗ್ರತೆ ಚುನಾವಣೆಗಳನ್ನು ಮಾಡಬೇಕು ಮತ್ತು ಕೇಂದ್ರ ಸರ್ಕಾರದ ಅನುದಾನವನ್ನು ಪಡಿತಕ್ಕಂಥ ಪ್ರಯತ್ನದ ಆಗಲಿ ಅಂತೇಳಿ ಆ ಕಡೆ ಗಮನ ಹರಿಸಿದ್ದಾರೆ. ಅವೆಲ್ಲ ಚುನಾವಣೆಗಳೆಲ್ಲ ಅತಿ ಶೀಘ್ರದಲ್ಲೇ ಈಗ ಕಾರ್ಪೊರೇಷನ್ದು ಕೂಡ ಐದು ಕಾರ್ಪೊರೇಷನ್ ಇದ್ದಾವೆ, Z P T P S ಇದ್ದಾವೆ, ಇವು ಎಲ್ಲ ಚುನಾವಣೆ ಮಾಡಬೇಕು ಅಂತೇಳಿ.
ಅಪೆಕ್ಸ್ ಬ್ಯಾಂಕ್ ಕುರಿತು ಏನು ಚರ್ಚೆ ಬ್ಯಾಂಕ್ ಚುನಾವಣೆ?
ಅಪೆಕ್ಸ್ ಬ್ಯಾಂಕ್ದು ಏನು ಚರ್ಚೆ ಏನಿಲ್ಲ, ಇನ್ನೂ ನಿನ್ನೆ ಕ್ಯಾಲೆಂಡ್ರ್ ಹಾಕೋರೆ, ಇನ್ನು ಡೈರೆಕ್ಟ್ರುಗಳು ಆಗಬೇಕು, ಡೈರೆಕ್ಟ್ರುಗಳು ಆದ ಮೇಲೆ ಮಿಕ್ಕಿದ್ದು.
ಹ್ಮ್ ಹ್ಮ್
ಈಗ ಇಪ್ಪತ್ತೊಂದು ಬ್ಯಾಂಕ್ಗಳನ್ನು ಇಪ್ಪತ್ತೊಂದು ಜನ ಡೈರೆಕ್ಟ್ರುಗಳು ಬರ್ತಾರೆ, ಇಪ್ಪತ್ತೊಂದು ಜಿಲ್ಲಾ ಬ್ಯಾಂಕ್ ಇದ್ದಾವೆ. ಪ್ರತಿಯೊಂದು ಜಿಲ್ಲಾ ಬ್ಯಾಂಕ್ನ ಒಬ್ಬ ಪ್ರತಿನಿಧಿ ಅಪೆಕ್ಸ್ ಬ್ಯಾಂಕಿನ ಆಡಳಿತ ಮಂಡಳಿಗೆ ಬರ್ತಾರೆ. ಆ ಜಿಲ್ಲಾ ಬ್ಯಾಂಕ್ ಪ್ರತಿನಿಧಿಗಳು ಯಾರನ್ನು ಬೇಕೋ ಅವನ ಅಧ್ಯಕ್ಷರನ್ನ ಉಪಾಧ್ಯಕ್ಷರನ್ನ ಚುನಾವಣೆ ಮಾಡ್ತಾರೆ.
ಸರ್, ನೀವು ಹಿಂದೆ ಡಿ ಕೆ ಶಿವಕುಮಾರ್ ಸಿ ಎಂ ಆದ್ರು ಕ್ಯಾಬಿನೆಟಲ್ಲಿ ಮಂತ್ರಿ ಆಗಲ್ಲ ಅಂತ ಹೇಳಿದ್ರಿ, ಏನು ನೀವು ಕನ್ವಿನ್ಸ್ ಮಾಡಕ್ಕೆ ಬಂದಿದ್ರಾ ಹೇಗೆ ಸರ್?
ಇಲ್ಲ ಇಲ್ಲ, ಆ ಥರದ ಅವೆಲ್ಲ ಏನು ಚರ್ಚೆ ಆಗಲಿಲ್ಲ, ಅವೆಲ್ಲ ಏನು ಚರ್ಚೆ ಆಗಲಿಲ್ಲ. ಈವನ್ ನೀವು ಹೇಳ್ದಂಗೆ ಅಪೆಕ್ಸ್ ಬ್ಯಾಂಕ್ದು ಏನೋ ಚರ್ಚೆ ಎಲ್ಲೂ ಆಗಿಲ್ಲ, ಶಿವಕುಮಾರ್ ಅವ್ರ ಹತ್ರನೂ ಆಗಿಲ್ಲ, ಇಲ್ಲಿ ಸಿದ್ದರಾಮಯ್ಯನವ್ರ ಹತ್ರನೂ ಆಗಿಲ್ಲ.
ಹ್ಮ್ ಅಲ್ಲ, ಆ, ಸಂಪುಟ ರೀಶಫಲ್ ಆದರೆ ತಮಗೂ ಒಂದು ಸ್ಥಾನ ಸಿಗುತ್ತೆ ಅನ್ನುವಂಥ ಭರವಸೆ
ನಾನು ನಿರೀಕ್ಷೆ ಮಾಡ್ತಾ ಇದ್ದೀನಿ. ನಾನು ಯಾವತ್ತೂ ಅಧಿಕಾರನ ಹುಡುಕೊಂಡು ಹೋದಂಥವನಲ್ಲ. ಅಧಿಕಾರದ ಅವಕಾಶ ಕೊಟ್ಟರೆ ನಾನು ಜನಪರವಾಗಿ ಕೆಲಸ ಮಾಡ್ತೀನಿ ಅಂತಕ್ಕಂಥದ್ದು ನನಗೆ ವಿಶ್ವಾಸ. ನಾನು ಎರಡೂವರೆ ವರ್ಷ ಕೆಲಸ ಮಾಡಿದ್ದೀನಲ್ಲ, ಭಾಳಷ್ಟು ಸುಧಾರಣೆಗಳನ್ನು ತಿದ್ದುಪಡಿಗಳನ್ನು ತಂದಿದ್ದೇನೆ, ಅವೆಲ್ಲ ಜಾರಿ ಆಗಬೇಕು.
ಅಲ್ಲ, ಮತ್ತೆ ಸಂಪುಟದಲ್ಲಿ ಸ್ಥಾನ ಸಿಗುತ್ತೆ ಅನ್ನುವಂಥ ವಿಶ್ವಾಸ ಇದೆ.
ಈಗ ರಾಜಕಾರಣದಲ್ಲಿ ಯಾವ್ದು ಏನು ಬೇಕಾದ್ರೂ ಆಗ್ಬೋದು. ಅದರಿಂದ ನಾನೇ ಆದರೂ ಸಂತೋಷ, ಆಗದೇ ಇದ್ರೂ ಸಂತೋಷನೇ.
ಸರ್, ಈಗ ರಾಹುಲ್ ಗಾಂಧಿ ಅವರಿಗೆ ಸರ್ ಪತ್ರ ಬರೆದಿದ್ದಾರೆ, ಏನಾದ್ರು ಅಲ್ಲಿ ಬಂದು ಬಂದು ಮಾತಾಡುವಂಥ ಅವಕಾಶ
ಅಂದರೆ ನಿರೀಕ್ಷೆ ಇದೆ.
ಡಿ ಕೆ she ಅವರದ್ದು ಲೋಪ ಇದೆ ಅಲ್ಲ ಅನ್ನೋದನ್ನ ಅಲ್ಲಿ ಉಲ್ಲೇಖ ಮಾಡಿದ್ರಿ
ಏನಾದ್ರು
ಎಲ್ಲಿ
ಆ ಪತ್ರದಲ್ಲಿ ಪತ್ರದಲ್ಲಿ
ರಾಜ್ಯಾಧ್ಯಕ್ಷರು.
ಏನು ಮಾಡಿದ್ದೀನಿ? ಏನು ಮಾಡಿಲ್ಲಲ್ಲ.
ಅಂದ್ರೆ ಅವರು ನಿಗಾ ವಹಿಸಬೇಕಿತ್ತು ಅನ್ನೋದಂತ
ಬಿ ಎಲ್ ಒಗಳು ಮಾಡಿರುವಂಥ
ಬಿ ಎಲ್ ಎಗಳು ಮಾಡಬೇಕಾಗಿದ್ದ ಕೆಲಸ ಇದೆ. ಅದನ್ನು ಬ್ಲಾಕ್ನವರು ಮತ್ತು ಡಿಸ್ಟ್ರಿಕ್ಟ್ನವರು, ಸ್ಟೇಟ್ನವರು, ಈಗ ಪ್ರತಿ ಜಿಲ್ಲೆಗೂ ಕೂಡ ಕೆ ಪಿ ಸಿ ಸಿಯಿಂದ ಒಬ್ಬ ವೈಸ್ ಪ್ರೆಸಿಡೆಂಟು, ಒಬ್ಬ ಜನರಲ್ ಸೆಕ್ರೆಟರಿ ಇನ್ಚಾರ್ಜ್ ಇರ್ತಾರೆ.
ಮಾನಿಟರ್.
It is their duty, it is their duty. ಅದರಲ್ಲೆಲ್ಲ ಫೇಲ್ಯೂರ್ ಇದೆ. ಅದಕ್ಕೋಸ್ಕರ ಇಲ್ಲಿ ಎನಿವೇ ನೋಡಿ, ಈ ರೀತಿ ಓಟ್ಗಳು ನಿಮಗೆ ಬೆಂಗಳೂರು ಸೆಂಟ್ರಲಲ್ಲಿ ಯಾಕೆ ರಾಹುಲ್ ಗಾಂಧಿ ಇಷ್ಟೊಂದು ಸೀರಿಯಸ್ ಆಗಿ ಅದನ್ನು ಇವತ್ತು ತೊಗೊಂಡಿದ್ದಾರೆ ಅಂದರೆ, ಬೆಂಗಳೂರು ರೂರಲಲ್ಲಿ ಎಂಟು ಅಸೆಂಬ್ಲಿ ಕ್ಷೇತ್ರದಲ್ಲಿ ಏಳು ಅಸೆಂಬ್ಲಿ ಕ್ಷೇತ್ರದಲ್ಲಿ ಕಾಂಗ್ರೆಸ್ ಮೆಜಾರಿಟಿ ಬಂತು. ಏಳು ಒಂದೇ ಒಂದು ಕ್ಷೇತ್ರದಲ್ಲಿ ಈ ಓಟ್ಗಳನ್ನು ಈ ಥರ ಒಂದೊಂದು ಸಣ್ಣ ರೂಮ್ಗೆ ಐವತ್ತು ಅರುವತ್ತು ಜನ ಸೇರಿಸೋದು, ನೂರು ಜನ ಸೇರಿಸೋದು, ಹಿಂಗೆಲ್ಲ ಮಾಡಿ ವಾಮ ಮಾರ್ಗದಿಂದ ಆ ಸೀಟನ್ನು ಸೋಲು ಕಾಂಗ್ರೆಸ್ಸು ಸೋಲೋ ರೀತಿ ಆಗ್ತದೆ. ಅದೇ ರೀತಿ ಇಡೀ ದೇಶದಲ್ಲಿ ಒಂದು ಅರವತ್ತು ಎಪ್ಪತ್ತು ಕಡೆ ಈ ರೀತಿ ಮೋಸ ಓಟ್ ಚೋರಿ ನಡೆದಿರೋದ್ರಿಂದ ಕಾಂಗ್ರೆಸ್ಗೆ ಹಿನ್ನಡೆ ಆಗಿದೆ. ಅವೇನಾದ್ರು ಮಾಡದೇ ಇದ್ದರೆ ಅವ್ರಿಗಿನ್ನೊಂದು ಇಪ್ಪತ್ತು ಮೂವತ್ತು ಸೀಟ್ ಕಡಿಮೆ, ಇಪ್ಪತ್ತು ಸೀಟ್ ಕಡಿಮೆ ಆಗಿದ್ರು ಅವ್ರ ಅಧಿಕಾರಕ್ಕೆ ಬರೋಕ್ಕಾಗ್ತಾ ಇರಲಿಲ್ಲ. ಆಗ ಕಾಂಗ್ರೆಸ್ ಕಡೆ ಕಾಂಗ್ರೆಸ್ ಅಲಿಯನ್ಸು, ಇಂಡಿಯಾ ಪಾರ್ಟ್ನರ್ಸ್ಗಳು ಹೆಚ್ಚು ಸೀಟ್ ಬರ್ತಾಯಿದ್ದು. ಆಗ ರಾಹುಲ್ ಗಾಂಧಿ ಪ್ರಧಾನಮಂತ್ರಿ ಆಗ್ತಾಯಿದ್ರು. ಅವರು ಪ್ರಧಾನಮಂತ್ರಿ ಆದರೆ ಇವೆಲ್ಲ ಮನ್ರೇಗಾ ಹೆಸರು ಬದಲಾಯಿಸೋದು, ಇನ್ನೊಂದು ಮಾಡೋದು, ಇವೆಲ್ಲ ಯಾವುದಕ್ಕೂ ಅವಕಾಶ ಕೊಡ್ತಾ ಇರಲಿಲ್ಲ. ಸೊ ಇವೆಲ್ಲ ರಾಜಕೀಯದ ದುಷ್ಪರಿಣಾಮಗಳು ಒಂದರಿಂದ ಒಂದು, ಅದು ಸಿರೀಸ್ ಆಫ್ ದುಷ್ಪರಿಣಾಮಗಳು ಆಗ್ತಾ ಇರ್ತವೆ. ಇವೆಲ್ಲ ತಪ್ಪಿಸ್ಬೋದಾಗಿತ್ತು.
ಸರ್? ಹೈಕಮಾಂಡ್ ಭೇಟಿಗೆ ನೀವು ಸಮಯ ಕೇಳಿದರೆ ಏನಾದ್ರು ಕೊಟ್ಟಿದ್ದಾರೆ ಸರ್?
ಏನಾದ್ರು ರಿಪ್ಲೈ ಏನಾದ್ರು ಬಂದಿದೆಯಾ ಅಂತೇಳಿ ಸರ್.
ಈಗ ರಿಪ್ಲೈ ಕೊಡೋವಂಥದ್ದಲ್ಲ, ಸಮಯ ಕೇಳಿದ್ದೀನಿ ನಾನು, ಮಾಹಿತಿ ಅವ್ರ ಗಮನಕ್ಕೆ ಕಳಿಸಿದ್ದೀನಿ, ಸಮಯ ಕೇಳಿದ್ದೀನಿ. ಯಾವತ್ತು ಕೊಡ್ತಾರೆ ಆ ದಿವಸ ಹೋಗಿ ಭೇಟಿ ಮಾಡ್ತೀನಿ. Thank you.